ಝುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದೋನೋರನ್ನ. ನಡೆ ಚಂದ, ನುಡಿ ಚಂದ, ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಹೋ.
ಏನ್ ಕಾಲ ಬತ್ತಂದ್ರಿ, ಊರ್ ತುಂಬೆಲ್ಲ ಗಂಡೇಕ್ಲಿ ಆದ್ರ ಮನ್ಸೊಳಗಿರುವ ಕಲ್ ಕಲರ್ ಹುಡುಗಿರೇ ಕಾಣ್ತಾ ಇಲ್ವಲ್ಲ.
ಹಲೋ.
ಯೌವನ ದಿಕ್ಕಿನಲ್ಲಿ ಸಾಕ್ತಾ ಇದೆ. ಉತ್ತಮ ಬಿತ್ತನ ಬೀಜ ಕೊಡೋಣ ಅಂತ ರೆಡಿ ಇದ್ದೀನಿ. ಆದ ಇರೋ ಭೂಮಿನೇ ಸಿಗ್ತಾ ಇಲ್ವಲ್ಲಪ್ಪ. ಹಿಂಗಾದ್ರೆ ಇಲ್ಲಿ ಕುಂತಿರೋ ಗಂಡೇಕ್ಳ ಕತೆ ಏನಾಗಬೇಕು? ಹಂಗಾಗ್ಬಾರ್ದು. ಯೌವನ ದಿಕ್ಕಿನಲ್ಲಿ ಸಾಕ್ತಾ ಇದೆ. ಉತ್ತಮ ಬಿತ್ತನ ಬೀಜ ಕೊಡೋಣ ಅಂತ ರೆಡಿ ಇದ್ದೀನಿ. ಏನ್ ಮಾಡ್ಲಿ? ಏನಾದ್ರೂ ಒಂದ್ ದಾಖಲೆ ಸುಟ್ಟಿ ಮಾಡ್ಲಿ ಅಂದ್ರ ನಮ್ಮ ಮಾದೇವಪ್ಪನಿಗೆ ಹೇಳ್ದೆ, ಆಯುರ್ವೇದಿಕ್ ಡಾಕ್ಟ್ರು ಬೇಡ, ವಾಟರ್ ಮ್ಯಾನ್ ಆಗೇ ಇರ್ತೀನಿ ಅಂತ ಹೇಳ್ದೆ. ಅಮ್ಮ ಮಾದೇವಪ್ಪ ವಾಟರ್ ಮ್ಯಾನು ಮಾಡು, ಆಯುರ್ವೇದಿಕ್ ಡಾಕ್ಟ್ರು ಮಾಡುವಂತ ಹೇಳ್ಬಿಟ್ನ. ಈ ಊರ್ಲಿ ಯಾರಿಗಪ್ಪ ಗಾಳಾಕ್ಲಿ? ಯಾರೂ ಇಲ್ಲ. ಏನ್ ಮಾಡ್ಲಿ? ಯಾವ್ದೋ ಒಂದ್ ಅಕ್ಕಿ ಬರ್ತಾ ಇದೆ, ಸರಿಯಾದ ಒಂದ್ ಕರಿಪಿಗರ್ ಬರ್ತಾ ಇದೆ ನೋಡು, ಹಾಕ್ತೀನಿ ಅವಳು ಬಲನ.
ಹೊಸಪ್ಪ, ಜಾತ್ರೆಲಿ ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು ಬರೀ ಗಂಡೈಕ್ಲೆ ಇದಾವಲ್ಲಪ್ಪ. ಈ ವಯಸ್ಸಿಗೆ ಹಿಂಗ್ ಹೂವು ಎರ್ಚತಿಯಲ್ಲ, ಎಲ್ಲ ಹೂವು ಇಲ್ಲೇ ಖಾಲಿ ಮಾಡ್ಕೊಂಡ್ರೆ ನಿನ್ ಫಸ್ಟ್ ನೈಟ್ಗೆ ಏನ್ಲ ಮಾಡಿಯೇ? ಓಹ್, ನಾನು ಇದ್ ಯಾವ್ದೋ ಕರಿ ಕಲ್ಕಂಬ ಅನ್ಕೋಬಿಟ್ಟೆ. ಮನುಷ್ಯನೇ ಇವನು, ಏನ್ ಹಿಂಗ್ ನಿಂತ್ಬಿಟ್ಟಿದಾನಲ್ಲ, ನೋಡೋದಿಕ್ಕೆ ಒಳ್ಳೆ ತೊರೆ ಚಾಕ್ನಳ್ಳಿ ಶಂಕರಗೌಡ ಇದ್ದಂಗ ಅವನಲ್ಲ. ಯಾರು ಅಂತ ಮಾತಾಡ್ಸೇ ಬಿಡಮ್ಮ. ಹಲೋ ಹಲೋ ಮಿಸ್ಟರ್, ಅಪ್ಪ ನೀ ತಿರುಗಿದ ಪೋಸೆ ಒಂಥರ ಚೆನ್ನಾಗಿತ್ತು. ಯಾರ್ ನೀವು? ನೋಡೋದಿಕ್ಕೆ ಊರಿಗೆ ಹೊಸಬ್ರು ಕಣ್ಣಂಗ್ ಕಾಣ್ತಾ ಇದ್ದೀರಾ, ಏನ್ ಸಮಾಚಾರ?
ಹೌದು ಮೇಡಮ್, ನಮ್ಮೂರು ಬಂದು ದಾಸೇಗೌಡನ ಕೊಪ್ಪಲು,
ಆಹಾ
ಆಯುರ್ವೇದಿಕ್ ಡಾಕ್ಟರ್, ವೈಸ್ ಚೇರ್ಮನ್ ಮಗ, ಸರ್ಕಾರಿ ನೌಕರಿ, ಗೌರ್ಮೆಂಟ್ ನೌಕರಿ ಮೇಡಮ್.
ಅದೇನದು ಸರ್ಕಾರಿ ನೌಕರಿ, ಗೌರ್ಮೆಂಟ್ ನೌಕರಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದೀಯಾ? ನನಗೆ ಒಂದ್ಸತಿ ಹೇಳಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ.
ಮಿಸ್ಟೇಕ್ ಮಾಡ್ಕೊಬಿಟ್ಟಾರಂತಂದೆ. ಅಂದಂಗೆ ನಿಮ್ಮ ಹೆಸರೇನು?
ನನ್ನ ಹೆಸರು ಮಿಂಚು ಅಂತ.
ಆ ನಾ ಎಲ್ಲ ಮಿಂಚು ಹೊಡ್ಬಿಡ್ತು ಅಂತ ತಿಳ್ಕೊಬಿಟ್ಟೆ.
ಆ ಮಿಂಚು ಏನಾದ್ರೂ ಒಡೆದ್ಬಿಟ್ರೆ ಮೀಟ್ರ್ ಬೋರ್ಡ್ ಸುಟ್ಟೋಗ್ಬಿಡ್ತದೆ. ಅದಕ್ಕೇನೆ ನಮ್ಮಪ್ಪ ಅಮ್ಮ ನನ್ಗೆ ಮಿಂಚು ಅಂತ ಹೆಸರಿಟ್ಟಿರೋದು. ಅದ್ ಸರಿ, ಈ ಆಯುರ್ವೇದಿಕ್ ಡಾಕ್ಟ್ರು ಅಂತ ಹೇಳಿದ್ರಲ್ಲ, ನೀವು ಈ ದನಗಳಿಗೆ ಮಾಡ್ತೀರಾ, ಇಲ್ಲ ಎಮ್ಮೆಗಳಿಗೆ ಮಾಡ್ತೀರಾ, ಇಲ್ಲ ನಾಯಿಗಳಿಗೆ ಮಾಡ್ತೀರಾ?
ರೇ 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 ಮಿಂಚು, ನಾನು ದನಿ ಡಾಕ್ಟ್ರು ಅಲ್ಲ, ಎಮ್ಮೆ ಡಾಕ್ಟ್ರು ಅಲ್ಲ, ನಾಯಿ ಡಾಕ್ಟ್ರು ಅಲ್ಲ, ಇವ್ ಯಾವ ತಿಕ್ಕ ಕೈ ಸಿಗಾಕೋನಲ್ಲ. ಇಲ್ಲಿ ಕುಂತವ್ರಲ್ಲ ಬಡ ಜನ, ಅವ್ರ ಕಾಯಿಲೆ ವಾಸ ಮಾಡಕ್ ಬಂದ್ರು ಡಾಕ್ಟ್ರು. ನೀನ್ ನನ್ನ ಅಪಪರಿಚಯ ಮಾಡಬೇಡ.
ಅಯ್ಯೋ, ನಿನ್ನ ನಾನು ಆ ಥರ ಎಲ್ಲ ಕಿಣ್ಣಲ್ಲಿ ಮಾಡ್ತಾ ಇಲ್ಲಮ್ಮ. ಈಗ ಆಯುರ್ವೇದಿಕ್ ಡಾಕ್ಟ್ರು ಅಂತ ಹೇಳ್ದಲ್ಲ, ಯಾವ ತರ ಡಾಕ್ಟ್ರು ಅಂತ ಕೇಳಿದ್ದು.
ಹಿಮಾಲಯ ಪರ್ವತ ಕೇಳಿದ್ಯಾ?
ಎಂತದ?
ಹಿಮಾಲಯ ಪರ್ವತ
ನೋಡಿದೀನಿ, ಟಿವಿಲೆಲ್ಲ ನೋಡಿದೀನಿ, ಅಲ್ಲಿ ಹೋಗಿಲ್ಲ.
ಬಿಳಿಗಿರಿ ಬೆಟ್ಟ,
ಹಾ, ಅದ್ ನೋಡಿದೀನಿ.
ಚಾಮುಂಡಿ ಬೆಟ್ಟ,
ಅಯ್ಯೋ, ಅದ್ರ ಪಕ್ಕನೇ ನಾನಿರೋದು.
ಅಲ್ಲೇಂದು ಎರಡರಿಂದ ಗೆಡ್ಡೆ ಬೇರುಗಳು ತಂದು ಕೈಯಾರ ಮಾಡಿದ ಮುತ್ತಿ.
ಆ ಹಾ ಆಹಾ,
ಹೌದು,
ಎಲ್ಲಿ ತೋರ್ಸು ನಿಂದ ಹೆಂಗದೆ ನೋಡೋಣ.
ಜಿಪ್ಪೂರಿ ಒಳ ಕೈ ಹಾಕಕ್ಕೆ ಇಷ್ಟೊತ್ತಾಯ್ತಲ್ಲ ನಿಂದು.
ಈ ಔಷಧಿ ತಕೊಂಡ್ರ BP ಇದೆಯಾ?
ಹಾ. ಆಹಾ.
ಶುಗರು?
ಆಹಾ.
ಹೊಟ್ಟೆ ನೋವು?
ಅದಂತೂ ಮೊದ್ಲೇ ಇಲ್ಲ.
ನಡ ನೋವು?
ಏ, ಇಲ್ಲಪ್ಪ.
ಯಾವುದು ಇಲ್ವಾ?
ಹ್ಮ್.
ಹಂಗಾರೆ ಇದು ನಿನ್ಗೆ ಸರಿ ಬರಲ್ಲ.
ಏಕೆ?
ಇದು BP sugar ಅವರ ಕೈಯಾರ ಮಾಡಿದ ಔಷಧಿ ಇದು ತಕೊಂಡ್ರ ಎಲ್ಲ ತಿತ್ಕೊ ಹೊಟ್ಟೈತ.
ಹಾ. ಹಾ. ಆಹಾ. ಹಾ. ಪರವಾಗಿಲ್ವೇ, ನಿಂದು ಇಷ್ಟೊಂದು ಸಣ್ಣ ಎಣ್ಣೆ ಅಷ್ಟೆಲ್ಲ ಕೆಲಸ ಮಾಡುತ್ತಾ?
ಸಣ್ಣಾಗಿದ್ರು ಭಾರಿ ಚುರುಕಾಗದ.
ಆ. ಏನು ಆ ಎಣ್ಣೆ ನೋಡಿದ್ರೆ ಹಂಗ ಅನ್ನಿಸ್ತಾ ಇಲ್ವಲ್ಲ? ಇರ್ಲಿ, ಪರವಾಗಿಲ್ಲ. ಯಾವ್ದ್ರೊಳಗೆ ಏನಿದೆಯೋ ಯಾರಿಗ್ ಗೊತ್ತಿರ್ತದೆ? ಅನ್ಭವಿಸಿದ್ಮೇಲೆ ತಾನೇ ಗೊತ್ತಾಗೋದು ಇದ್ರಲ್ಲಿ ಹಿಂಗಿತ್ತು ಅಂತ. ಅದ್ ಸರಿ, ಆಯುರ್ವೇದಿಕ್ ಅಂತ ಹೇಳ್ತಾ ಇದೀಯಾ. ಹಾಗಾದ್ರೆ ನಮ್ಮ ಎಡಳ್ಳಿ ಜನ ಇನ್ ಮುಂದೆ ಸೂಜಿ ಚುಚ್ಚಿಸ್ಕೊಳ್ಳೋದು, ಮಾತ್ರೆ ನುಂಗೋದು ಎರಡು ತಪ್ಪಾಯ್ತು ಅಂತನ್ನೋ.
ಹೌದು ಮಿಂಚು, ಇಂಗ್ಲಿಷ್ ಮೆಡಿಸನ್ ಜನ ಮಾರುವಾಗಿ 100 ವರ್ಷ ಬದುಕಿದ್ರು 50 ವರ್ಷ ಬಂದ್ಬಿಟ್ಟವ್ರ.
ಹ್ಮ್. ಹೌದು, ನಿಜ.
ಹಂಗೆ ಔಷಧಿ ತಕೊಂಡ್ರ ಇಲ್ಲಿ ಕುಂತ 90 ವರ್ಷ ಮುದ್ಕ ಆಮ ನಿನ್ನ ಎದ್ದು ಎದ್ದು ನೋಡ್ತಾನ.
ಹಾ. ಹಾ. ಅಂದ್ರೆ ನಿನ್ ಎಣ್ಣೆ ಮಲಗಿರೋ ನರನು ಎಬ್ಬಿಸ್ತದೇನೋ?
ಹೌದು
ನಿನ್ ಎಣ್ಣೆ ಮಹಿಮೆ ಕೇಳ್ತಾ ಇದ್ರೆ ಅಬ್ಬೋ ದೇವ್ರೆ. ಒಟ್ನಲ್ಲಿ ಜನ ಹೋಗಿ ಇಂಗ್ಲಿಷ್ ಮೆಡಿಸನ್ಗೆ ಮಾರು ಹೋಗೋದನ್ನ ಬಿಟ್ಟು ಈ ಹೊಟ್ಟೆ ಕುಯ್ಸ್ಕೊಳ್ಳೋದು, ಸೂಜಿ ಚುಚ್ಚಿಸ್ಕೊಳ್ಳೋದು, ಹಿಂದ್ಗಡೆ ಸವರ್ಕೊ ಬರೋದು ಎಲ್ಲ ತಪ್ತೋನು.
ಹೌದು
ಒಳ್ಳೇದಾಯ್ತು ಬಿಡು. ಇನ್ನೇನ್ ಸ್ಪೆಷಾಲಿಟಿ ಇದೆ ಇದ್ರಲ್ಲಿ?
ಮಿಂಚು, ಮಕ್ಕಳಾಗಿಲ್ಲ ಅಂದ್ರ ಮಕ್ಕಳು ಮಾಡುವ ಇಂಗ್ಲಿಷ್ ಅನ್ನೋದ ನೀವು ಅಂತ ಎತ್ಬಿಟ್ರ ನಾನು ಇಲ್ಲೇ ಹಾಕ್ಬಿಡ್ತೀನಿ.
ಆ. ಆ. ಏನ?
ಟಾನಿಕ ಟಾನಿಕ
ಅಯ್ಯೋ ನನ್ ಮಗ್ನೆ, ಅಲ್ಲ ಕಣೋ, ಏನೋ ಪಾಪ ಊರಿಗೆ ಹೊಸ್ಬ ಅಂತ ನಾಲ್ಕು ಮಾತಾಡೋಣ ಅಂತ ನಿಂತ್ಕೊಂಡ್ರೆ ಮದ್ವೆ ಆಗ್ದಾರ ನನಗೇನೆ ಮಕ್ಳು ಮಾಡ್ತೀನಿ ಮ್ಯಾಕೆತ್ತು ಅಂತೀಯ ನೀನು.
ಟಾನಿಕ
ಲೇ
madam, tonic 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 madam, tonic.
ಬಿಡಲ್ಲ ಕಣೋ, ನಿನ್ನ ಬಿಡಲ್ಲ. ಅಯ್ಯಯ್ಯೋ ಮದ್ವೆ.
ಅಯ್ಯಯ್ಯಯ್ಯಯ್ಯೋ, ಏನಾಯ್ತು ನನ್ನ ಮಾವನ ಮಗಳೇ? ನೀವು ಯಾರು ಏನ್ ಮಾಡಿದ್ರು ಹೇಳು, ಇಲ್ಲಿ ಕುಂತಿರೋ ಏನ್ ಮಾಡಿದ್ರು ಹೇಳು, ಅವ್ರ ಚರ್ಮನ ಸೋದು ತಮಟೆ ಮಾಡ್ಬಿಡ್ತೀನಿ. ಇವ್ನಾರು
ನೀ ಸಮಾಧಾನ ಮಾಡ್ಕಪ್ಪ.
ಏನ ಮಾಡಿ ಅವಳಿಗೆ?
ಸರ್, ನಾನು ಏನೂ ಮಾಡ್ಲಿಲ್ಲ. ಇವಳೆ ಈಟು ಬಂದು ಹಚ್ಚಿ ನಂಗೆ ಆಡ್ತಿದ್ಲ, ನಾನು ಈಟ್ ಕೊಡೋಣ ಅಂತ ಮಾಡ್ತಾ ಇದ್ದೆ. ಆಟೋದ ನೀ ಬಂದಿಲ್ಲ ದರಿದ್ರ ನನ್ ಮಗ.
ಲೇ, ನಿನ್ನ ಸೂಟು ಬೂಟು ನೋಡ್ತಾ ಇದ್ರೆ ಒಳ್ಳೆ ಐನಾತಿ ಕಳ್ಳ ಕಣಂಗ್ ಕಾಣ್ತಿದೆ. ಏನ್ ಮಾಡ್ದೇಳ ಬಿಕ್ನಾಸಿ?
ಏ ಮಾವ, ಪಾಪ ಯಾಕೆ ಸುಮ್ನೆ ಅವರಿಗೆ ಗಾಬರಿ ಮಾಡ್ತಾ ಇದೀಯಾ? ನೋಡು, ಅಮೂಲ್ ಬೇಬಿ ಇದ್ದಂಗ ಅದೇ ಮಗ. ಮಾವ ಮೇಲಷ್ಟೇ ಸ್ಟ್ರಾಂಗು, ಬೇಸ್ ಮಟ್ಟ ವೀಕು. ಅವ್ರಿಗೆ ಆತರ ಎಲ್ಲ ಎದುರಿಸ್ಬೇಡ. ಅವ್ರನ್ನ ಯಾರು ಅನ್ಕೊಂಡಿದ್ಯಾ? ಈ ಊರ್ ಜನತೆನ ಉದ್ಧಾರ ಮಾಡೋದಕ್ಕೆ ಅಂತ ಬಂದಿರೋ ಆಯುರ್ವೇದಿಕ್ ಡಾಕ್ಟ್ರು, ಹೆಸರು ಶೇಷಗಿರಿ ಅಂತ.
ಅದಕ್ಕೆ ಯಾಕೆ ನುಲಿತಾ ಇದೀಯಾ? ಈ ಸ್ವಾಮಿಯ ನೋಡ್ತಾ ಇದ್ರೆ ನನ್ಗೆ ಯಾಕೋ ಅನುಮಾನ. ಇವ್ನ್ ಮುಖ ನೋಡ್ತಾ ಇದ್ರೆ ಡಾಕ್ಟರ್ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಈ ಕಣ್ಣಲ್ಲಿ ಕಾಮದ ಕಳೆ ಎದ್ದು ಎದ್ದು ಕಾಣಿಸ್ತಾ ಇದೆ.
ಅಯ್ಯೋ, ನಿಮ್ಮವ್ವ ನಿನ್ನ ಬರೀ ಅನುಮಾನದಲ್ಲೇ ಉದುರಿಸ್ಬಿಟ್ಟವಳೆ ಅಂತ ಕಾಣ್ತದೆ. ಯಾವಾಗ ನೋಡಿದ್ರು ನನಗೆ ಅನುಮಾನ ಅನುಮಾನ ಅಂತ. ಡಾಕ್ಟ್ರೇ, ಇವನು ನಮ್ಮ ಮಾವ, ಹೆಸರು ಶ್ಯಾಮ್ ಅಂತ. ಯಾವಾಗ ನೋಡಿದ್ರು ಇನ್ನೊಬ್ರ ಮೇಲೆ ಅನುಮಾನ ಪಡೋದೇ ಆಗೋಗಿದೆ. ಸುಮ್ನೆ ವಟ ವಟ ಅಂತ ಮಾತಾಡ್ತಾ ಇರ್ತಾನೆ. ಇವನ್ ಮಾತನ್ನ ನಿಲ್ಸೋದಿಕ್ಕೆ ನಿಮ್ಮ ಆಯುರ್ವೇದಿಕಲ್ಲಿ ಏನಾದ್ರೂ ಎಣ್ಣೆ ಇದ್ರೆ ಕೊಡಿ, ಹಂಗೆ ಗಂಟ್ಲೊಳಗೆ ಸುರಿದು ಬಿಡ್ತೀನಿ.
ಅದೇ ಮಿಂಚು, ಚುರುಕು ಸೊಪ್ಪು ಹೆಸರು ಕೇಳಿದ್ಯಾ?
ಹಾ, ಕೇಳಿದೀನಲ್ಲ.
ಅದು ಅರ್ದು ರಸ ಮಾಡಿದ್ದೀನಿ.
ಹಾ ಹಾ.
ಇದು ಮೈ ಕೈಗೆ ಸಾರ್ಬಿಟ್ರ ಕುಂಡು ಕುಂಡು ಮಾತೇ ನಿಂತೈತವ.
ಅಯ್ಯಯ್ಯಯ್ಯ, ನಿನ್ನ ಬಾಯಿಗೆ ಸಗಣಿ ಹಾಕ. ನನ್ನ ಮೈಗೆ ಚುಟ್ಕೊಂಡು ಸೊಪ್ಪು ಅರ್ದು ಅರ್ದು ಮಾತ್ನಿಸ್ಬೇಕು ಅಂತ ಮಾಡಿದ್ಯಾ?
ಸಾರ್, ನಮ್ಮಿಂದ ನಿಂಗೆ ಏನೂ ತೊಂದರೆ ಆಗುಲ್ಲ. ಒಂಥರ ಆಗಲ್ಲ, ಚಳಿ ಜ್ವರ ಬಂದ್ರೆ ನಂಗೆ ಆಡ್ತಿದೆಯಲ್ಲ, ಏನು ಆಗಲ್ಲ, ಧೈರ್ಯವಾಗಿರಿ.
ಅಲ್ಲ ಮಾವ, ನೀನ್ ಯಾಕೆ ಮಾವ ಹೋಗಿ ಹೋಗಿ ಇವ್ರಿಗೆ ಎದುರ್ಕೋತಾ ಇದೀಯಾ? ಅದೇನೋ ಗಾದೆ ಇದೆಯಲ್ಲ, ದಂಡಿಗೆ ಎದುರ್ಕೊಳ್ಳಿಲ್ಲ ದಾಳಿಗೆ ಎದುರ್ಕೊಳ್ಳಿಲ್ಲ, ದಾಸಯ್ಯ ನೀನ್ ಗಳಗಂಟೆಗೆ ಎದುರ್ಕೊಂಡ್ರು ಅನ್ನಂಗೆ ಹೋಗಿ ಹೋಗಿ ಪಾಪ ಅವನ್ ಮೇಲೆ ಇದ್ ಮಾಡ್ತಾ ಇದೆಯಲ್ಲ. ಆ
ಏನೆಂದೆ?
ಸಾಧು ಪ್ರಾಣಿ.
ಇದು ಸಾಧು ಪ್ರಾಣಿನ ಬರ್ಗೆಟ್ ನಿಂತಿರೋ ಓರೆ ಸಮಯ ನೋಡಿ ಗುಮ್ಮುತ್ತೆ.
ಆ
ಸಮಯ ಸಿಕ್ಕರು ಬಿಡ್ತೀವ, ಕೈ ಮೈ ಕೆಲಸ ಕೊಟ್ಟು ಇವ್ರ ಮಾವನ ಮಗಳು ಹೊಟ್ಟೆ ಮುಂದೆ ತಂದು ಮುಂದಿನ ಯುಗಾದಿಗೆ ನಾಟ್ನಿ ಆಡ್ಬಿಡ್ತೀನಿ.
ಲೇ ಕಳ್ಡಾಕ್ಟ್ರೆ, ಏನೋ ಮನ್ಸಲ್ಲಿ ಸಂಚು ಮಾಡ್ತೇನೆ ಅಂತ ಕಾಣುತ್ತೆ. ನಿನ್ನ ಆಟ ಈ ಎಡಳಿ ಜಾತ್ರೆಯಲ್ಲಿ ಏನು ನಡೆಯಲ್ಲ. ಬಂದ ದಾರಿಗೆ ಸುಂಕವಿಲ್ಲಂತ ಜಾಗ ಖಾಲಿ ಮಾಡು.
ಮಿಂಚು, ನಿಮ್ಮ ಮಾವ ನನ್ನ ನೆಮ್ಮತೆ ಇಲ್ಲ.
ಆ ಆ
ನೀನಾರು ಹೇಳಿ ನನ್ಗೊಂದು ವಾಸದ ಮನೆ ಕೊಡ್ಸು, ನಾ ಏನು ಅಂತ ಆಮಾಗ ತೋರ್ತೀನಿ ಆ ಮಗನಿಗ.
ಆ ಆ ಮಾವ ಪಾಪ ರೂಮ್ ಕೇಳ್ತಾ ಇದ್ದಾರೆ, ಯಾಕೆ ಸುಮ್ಮನೆ ಒಟ ಒಟ ಅಂತ ಮಾತಾಡ್ತೀಯ? ಪಾಪ ಅವ್ರಿಗೊಂದು ರೂಮ್ ಅಂತೆ ಕೊಡು. ಹೇಗಿದ್ರು ನಮ್ಮ ಮನೆ ಮಾಡಿ ಮೇಲೆ ಒಂದ್ ಚಿಕ್ಕ ರೂಮ್ ಇದೆ ಅಲ್ವಾ, ಕೊಡು ಮಾವ, ಅಲ್ಲೇ ಇಟ್ಕೊಳ್ಳಿ, ತಿಂಗಳ ತಿಂಗಳ ಬಾಡಿಗೆ ಕೊಟ್ಬಿಡ್ತಾರೆ.
ಮಿಂಚು, ನಿನ್ಗೆ ಗೊತ್ತಾಗಲ್ಲ, ಇಂಥ ಬೇವಸಿ ಪಟ್ಟಿಗೆ ಮಕ್ಳಿಗೆ ಮನೆ ಕೊಟ್ರೆ ನನ್ನ ಮನೆ ನುಣ್ಣಗಾಗೋಯ್ತೆ.
ಆ ಆ ಆ ಆ
ಈ ಸಂಘ ನಿನಗ್ ಬೇಡ, ನನ್ ಮಾತ ಕೇಳು.
ರೇ ಶ್ಯಾಮ್ನವ್ರ, ಈ ದಾಸೇಗೌಡನ ಕೊಪ್ಪಲ್ಲಿ ಮಾನನೇ ನಮ್ಮ ಪ್ರಾಣ ಅಂತ ಬದುಕ್ತಿರೋ ಜನ ನಾವು. ಹಂಗೆಲ್ಲ ಮಾತಾಡಬೇಡಿ, ಇದು ಕೈಯೆಲ್ಲ ಕಾಲು ಅಂತ ಕತ್ನೆ. ಪ್ಲೀಸ್ ಒಂದು ಅವಕಾಶ ಮಾಡ್ಕೊಡಿ.
ಯಾಕೆ ನಮ್ಮ ಮಾವನ್ ಕಾಲ್ಗೆ ಲಕ್ಕ ಹೊಡ್ದೈತೆ, ಕಾಲೇ ಹಿಡ್ಕ, ಅದೇ ಕೈನ ಕಾಲು ಅಂತ ತಿಳ್ಕತಿಯೇ?
ಬೊಗ್ಗಕ್ಕಾಗಲ್ವಲ್ಲ ಆತ್ಗೆ.
ಮಾವ ಪಾಪ ಇಷ್ಟೊಂದು ಕೇಳ್ಕೊತಾ ಇದ್ದಾನೆ, ಕೊಡ್ದಲ್ಲೇ ಒಟ ಒಟ ಅಂತ ಕಾಗೆ ತರ ಕೂಗ್ತಾ ಇದೆಯಲ್ಲ, ಕೊಡು ಮಾವ ಪಾಪ, ನಿನ್ನಿಂದ ಹೂವು ನಾರು ಸ್ವರ್ಗಕ್ಕೆ ಸೇರ್ಕೊಂಡಂಗಾಗ್ಲಿ. ಕೊಡು ಮಾವ, ಜಾನ ಮಾವ ಅಲ್ವಾ, ಕೊಡು ಮಾವ.
ನನ್ನ ಮಿಂಚು ಮಾವನ್ ಮಗಳು ಹೇಳದ ಮೇಲೆ ಆಗುಲ್ಲ ಅಂತೀನ, ಬಾಡಿಗೆ ಮನೆ ಕೊಡೋಣ. ಲೇ ಡಾಕ್ಟ್ರೆ, ನನ್ನ ಮಾವನ್ ಮಗಳು ಹೇಳ್ತಿದ್ದಾಳಂತ ನಿನಗೆ ಅವಕಾಶ ಕೊಡ್ತಾ ಇದೀನಿ, ಯೋಗ್ಯವಾಗಿ ನಡ್ಕೊಂಡು ಹೆಸರು ಉಳಿಸ್ಕೋ, ಸರಿನಾ?
ಸಾರ್, ನೀವ್ ಹೇಳ್ದ ಮಾತ ಖಂಡಿತ ಉಳಿಸ್ಕತ್ನಿ. ನಿಮ್ದು ದೊಡ್ಡ ಮನ್ಸು, ನಾನು ಕೊಟ್ಟ ಮಾತ ಕರೆಕ್ಟಾಗಿ ಉಳ್ಕತ್ನಿ ಸಾರ್.
ಸರಿ, ಇಲ್ಲಿ ಎಡಳಿ ದೇವಸ್ಥಾನ ಜಾತ್ರೆ ನಡೀತೈತೆ, ನಾನು ಹಾಗೇ ಸುತ್ತ ಆಡ್ಕೊಂಡು ಬರ್ತೀನಿ. ಮಿಂಚುನ ಕರ್ಕೊಂಡು ಹೋಗಪ್ಪ ಮನೆಗೆ.
ಮೆಂಚು, ನಿಮ್ಮ ಮಾವೇನೋ ದೊಡ್ಡ ಮನ್ಸು ಮಾಡಿ ಮನೆ ಕೊಟ್ಬಿಟ್ನ, ಹಂಗೆ ನೀನು ದೊಡ್ಡ ಮನ್ಸು ಮಾಡ್ಬಿಟ್ರೆ.
ಓ ಪರವಾಗಿಲ್ಲ ಇವನುನುವೆ.
ಈಗ.
ಅಲ್ಲ, ಈಗ ತಾನೇ ಮನೆ ಬಾಡಿಗೆ ಕೊಟ್ಟಿದ್ದೀನಿ, ಆಗ್ಲೇನೆ ಮನ್ಸೊಳಗ್ ಜಾಗ ಕೇಳ್ತಾ ಇದ್ದಾನಲ್ಲ. ಆದ್ರೂ ನೋಡ್ತಾ ಇದ್ರೆ ಆಸಾಮಿ ಒಳ್ಳೆಯವನ್ ಕಣ್ಣಂಗ್ ಕಾಣ್ತಾ ಇದ್ದಾನೆ. ಎಡಳ್ಳಿ ಜಾತ್ರೆಲಿ ಕೆಚ್ಚ ಬಿಸಾಕ್ಬಿಟ್ರೆ ಆಯ್ತದಲ್ವಾ?